ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದ ಹಳೆಯ ಪ್ರಶ್ನೆಯ ಪತ್ರಿಕೆಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವ. ಈಗಾಗಲೇ ನಾನು ಹಳೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿಸಿದ್ದೆ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಳ್ಳಿಲ್ಲ ಅವರು ಅದನ್ನು ನೋಡ್ಕೊಳ್ಳಿ. ಯಾವ ರೀತಿ ಪ್ರಶ್ನೆಗಳು ಬರ್ತದೆ, ಎಷ್ಟು ವಿಭಾಗಗಳೆಲ್ಲ ಇರ್ತದೆ, ಹೇಗಿರುವ ಪ್ರಶ್ನೆಗಳನ್ನು ಕೊಡ್ತಾರೆ, ಐದು ಅಂಕದ ಪ್ರಶ್ನೆ ಹೇಗೆ ಕೊಡ್ತಾರೆ ಅಥವಾ ಹತ್ತು ಅಂಕದ ಪ್ರಶ್ನೆ ಎಷ್ಟು ಬರೀಲಿಕ್ಕಿರ್ತದೆ ಎನ್ನುವಂತಹ ವಿಚಾರಗಳ ಬಗ್ಗೆ ನಿಮಗೆ ಗೊತ್ತಿರಲಿ. ಆವಾಗ ಪರೀಕ್ಷೆಯ ಸಮಯದಲ್ಲಿ ನಿಮಗೆ ಯಾವುದೇ ರೀತಿಯ ಗೊಂದಲ ಆಗುವುದಿಲ್ಲ. ಅದರಿಂದ ನಾನು ಹಳೆಯ ಪ್ರಶ್ನೆಯ ಪತ್ರಿಕೆಯನ್ನು ನಿಮಗೆ ತೋರಿಸ್ತೇನೆ. ಹಾಗೆ ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಕೂಡ ನೋಡ್ಕೊಳ್ಳಿ, ಅದರ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ ಮೂರರ ದ್ವಿತೀಯ B A second year B ಎಯ ಇತಿಹಾಸದ ಪ್ರಶ್ನೆ ಪತ್ರಿಕೆ ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳನ್ನು ಕೊಡ್ತಾರೆ. ಅದು ನಾಲ್ಕು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಅದು ಐದು ಅಂಕದ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಕ್ರಿಸ್ತ ಶಕ ಸಾವಿರದ ಐನೂರ ಇಪ್ಪತ್ತಾರರ ಪ್ರಥಮ ಪಾಣಿಪತ್ ಕದನದ ಬಗ್ಗೆ ಬರೀಲಿಕ್ಕೆ, ಸಾವಿರದ ಐನೂರ ಇಪ್ಪತ್ತೊಂಬತ್ತರ ಘಾಗ್ರಾ ಕದನ, ಬೈರಮ್ ಖಾನ್, ತಾಜ್ ಮಹಲ್, ಮನ್ಸಬ್ದಾರಿ ಪದ್ಧತಿ, ಕೋತ್ವಾಲ್, ಇವಿಷ್ಟು ಐದು ಅಂಕದ ಪ್ರಶ್ನೆಗಳು. ಇದರಲ್ಲಿ ಆರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ನಾವು ನಾಲ್ಕೇ ಪ್ರಶ್ನೆಗೆ ಉತ್ತರವನ್ನು ಬರೆದರೆ ಸಾಕು. ಇನ್ನು ವಿಭಾಗ ಬಿಯನ್ನು ನೋಡುವುದಾದರೆ, ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು. ಹತ್ತು ಅಂಕದ ಪ್ರಶ್ನೆಗಳು ಐದು, ಒಟ್ಟು ಐದು ಪ್ರಶ್ನೆಗಳನ್ನು ಅವರು ಕೊಡ್ತಾರೆ. ಅದರಲ್ಲಿ ನಾವು ಮೂರು ಪ್ರಶ್ನೆಗೆ ಉತ್ತರವನ್ನು ಬರೀಲೇಬೇಕು ಸ್ನೇಹಿತರೆ. ಯಾವುದೇ ಪ್ರಶ್ನೋತ್ತರವನ್ನು ಬಿಟ್ಟು ಬರಬೇಡಿ, ಸ್ಕಿಪ್ ಮಾಡಬೇಡಿ, ಎಲ್ಲದಕ್ಕೂ ಕೂಡ ನೀವು ಉತ್ತರ ಬರೆದು ಬನ್ನಿ. ನಿಮಗೆ ಎಷ್ಟು ಸಾಧ್ಯವೋ, ನಿಮಗೆ ಎಷ್ಟು ವಿವರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೋ ಅಷ್ಟೊಂದು ವಿವರಣೆಯನ್ನು ಕೂಡ ಮಾಡಿಯೇ ಬನ್ನಿ. ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಮೊದಲ ಪ್ರಶ್ನೆ, ಶೇರ್ಷಾನ ಸುಧಾರಣೆಗಳನ್ನು ವಿವರಿಸಿ. ಇಲ್ಲಿ ಶೇರ್ಷಾನ ಸುಧಾರಣೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಒಂದು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ ಶೇರ್ಷಾನ ಸುಧಾರಣೆಗಳನ್ನು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅಕ್ಬರನ ಕಂದಾಯದ ಪದ್ಧತಿಯ ಕುರಿತು ಬರೆಯಿರಿ. ಔರಂಗಜೇಬ್ನ ಧಾರ್ಮಿಕ ನೀತಿ ಕುರಿತು ಟಿಪ್ಪಣಿ ಬರೆಯಿರಿ. ಮೊಘಲರ ಕಾಲದ ಸಾಮಾಜಿಕ ಜೀವನದ ಕುರಿತು ಚರ್ಚಿಸಿ. ಬಾಲ್ಯ ವಿವಾಹದ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಇನ್ನು ಸೆಕ್ಷನ್ ಬಿ ಆಯಿತು. ಇನ್ನು ಸೆಕ್ಷನ್ ಸಿಯಲ್ಲಿ ಇದು ಹದಿನೈದು ಅಂಕದ ಪ್ರಶ್ನೆಗಳಿರುವಂಥದ್ದು. ಮೂ ನಾಲ್ಕು ಪ್ರಶ್ನೆಗಳನ್ನು ಅವರು ಕೊಡ್ತಾರೆ. ನಾವು ಎರಡೇ ಪ್ರಶ್ನೆಗೆ ಉತ್ತರವನ್ನು ಬರೆದ್ರೆ ಸಾಕು. ಎರಡು ಪ್ರಶ್ನೆ ಹದಿನೈದು ಅಂಕದ ಪ್ರಶ್ನೆ ಆದ್ದರಿಂದ ನಾಲ್ಕರಿಂದ ಐದು ಪುಟದಷ್ಟು ನೀವು ಬರಿಬೇಕಾಗ್ತದೆ. ಒಂದು ಪ್ರಶ್ನೆಗೆ ಅರ್ಧ ಗಂಟೆಗಳ ಕಾಲವನ್ನು ಇಟ್ಕೊಳ್ಳಿ, ಮತ್ತೊಂದು ಪ್ರಶ್ನೆಗೆ ಅರ್ಧ ಗಂಟೆಗಳ ಕಾಲ, ಹಾಗೆ ಒಂದು ಗಂಟೆ ನೀವು ವಿಭಾಗ ಸಿಗೆ ನೀವು ಮೀಸಲಿಡಬೇಕು. ಅದರಿಂದ ಮೊದಲು ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆಗಳನ್ನೆಲ್ಲ ಮುಗಿಸಿ ಕೊನೆಯದಾದ ಒಂದು ಗಂಟೆಯನ್ನು ಹದಿನೈದು ಅಂಕಕ್ಕೆಂದೇ ತೆಗೆದಿಡಬೇಕು. ಆ ನಂತರ ನೀವು ಅದನ್ನು ಬರಿತಾ ಹೋಗುವಂಥದ್ದು ಮಾಡಬೇಕು. ಆವಾಗ ಎಲ್ಲ ಕೂಡ ಬರೆದಾಗ್ತದೆ. ಹಾಗೆ ಸಮಯ ಕೂಡ ಒಂದು ಸೆಟ್ ಆಗ್ತದೆ. ಸಾಹಿತ್ಯ ಕ್ಷೇತ್ರಕ್ಕೆ ಮೊಘಲರು ನೀಡಿದ ಕೊಡುಗೆಯನ್ನು ಚರ್ಚಿಸಿ, ಸೂಫಿಸಂನ ಉಗಮ ಮತ್ತು ಬೆಳವಣಿಗೆಯ ಕುರಿತು ವಿವರಿಸಿ, ಶಿವಾಜಿಯ ಮಿಲಿಟರಿ ಸಾಧನೆಗಳನ್ನು ವಿವರಿಸಿ, ಬ್ರಿಟಿಷರ ಭೂಕಂದಾಯದ ಸುಧಾರಣೆಗಳನ್ನು ಚರ್ಚಿಸಿ. ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ. ಇವಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಕೆಲವೊಂದು ಪ್ರಶ್ನೆಗಳನ್ನು ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ, ಇನ್ನು ಕೆಲವೊಂದು ಪ್ರಶ್ನೆಗಳು ನೀವು ಹುಡುಕಿ ಬರೀಕೊಳ್ಳಿ. ಅದನ್ನೆಲ್ಲ ಈಗ ಒಂದು ಶಿವಾಜಿ ಮಿಲಿಟರಿ ಸಾಧನೆಗಳು ಇದೆಲ್ಲ ಕೂಡ ಈ ರೀತಿಯಾಗಿ ನೀವು ಬ್ಲಾಕ್ ಒಂದರಲ್ಲಿ ಕೊಟ್ಟಿರುವಂಥದ್ದು, ಬ್ಲಾಕ್ ಎರಡರಲ್ಲಿ ಕೊಟ್ಟಿರುವಂಥದ್ದು ಯಾವುದೆಲ್ಲ ಇದೆ ಅಂತ ನೋಡ್ಕೊಂಡು ಹೋಗಿ ನಂತರ ಇಲ್ಲಿಯೇ ನೀವು ಗುರುತನ್ನು ಹಾಕ್ಕೊಳ್ಬೋದು. ನೋಡಿ, ಶಿವಾಜಿ ಅಂತ ಬಂದಾಗ ಶಿವಾಜಿಯ ಬಗ್ಗೆ ಬ್ಲಾಕ್ ಮೂರರಲ್ಲಿದೆ ನೋಡಿ. ಶಿವಾಜಿಯ ಬಗ್ಗೆ, ಶಿವಾಜಿಯ ಸೈನಿಕ ಸಾಧನೆಗಳು, ಸೈನಿಕ ಸಾಧನೆ, ಮಿಲಿಟರಿ ಸಾಧನೆ, ಸೈನಿಕ ಸಾಧನೆ ಅದೆಲ್ಲವೂ ಕೂಡ ಒಂದೇ ಆಗಿರುತ್ತದೆ. ಮಿಲಿಟರಿ ಅಚೀವ್ಮೆಂಟ್ಸ್ಗಳು ಯಾವುದೆಲ್ಲ ಅವನು ಸೈನಿಕ ಸಾಧನೆಗಳನ್ನು ಮಾಡಿದ್ದಾನೆ ಎನ್ನುವಂಥದ್ದು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಶಿವಾಜಿ ಪುಟ ಸಂಖ್ಯೆ ನೂರ ಅರವತ್ತೈದಕ್ಕೆ ಬನ್ನಿ ನೋಡಿ. ನೂರ ಅರವತ್ತ ಐದರಲ್ಲಿ ಶಿವಾಜಿಯ ನೋಡಿ ಇಲ್ಲಿದೆ. ಶಿವಾಜಿಯ ಸೈನಿಕ ಸಾಧನೆ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಶಿವಾಜಿಯ ಮಿಲಿಟರಿ ಸಾಧನೆ. ಮಿಲಿಟರಿ ಸಾಧನೆಯಲ್ಲಿ ಏನೆಲ್ಲ ಮಾಡಿದ್ದಾನೆ ಶಿವಾಜಿ, ಬಿಜಾಪುರ ಸುಲ್ತಾನನ ಸಂಬಂಧಗಳು, ಶಿವಾಜಿ ಯಾವ ರೀತಿಯ ಒಂದು ರಾಜ್ಯಭಾರವನ್ನು ಮಾಡಿದರು ಎಲ್ಲ ಅದನ್ನೆಲ್ಲ ನಾವು ಬರೀಬೇಕಾಗ್ತದೆ. ನೋಡಿ ಇಲ್ಲಿ ಶಿವಾಜಿಯ ಸೈನಿಕ ಸಾಧನೆಗಳಲ್ಲಿ ಶಿವಾಜಿ ಬಿಜಾಪುರ ಸುಲ್ತಾನ ಸಂಬಂಧ, ಶಿವಾಜಿ ಮತ್ತು ಬಿಜಾಪುರ ಸೇನಾಧಿಪತಿ ಅಫ್ಜಲ್ ಖಾನ್ನ ಬಗ್ಗೆ ನಾವು ಅದರಲ್ಲಿ ಬರಿತಾ ಹೋಗಬೇಕು. ಅದರಲ್ಲಿ ಎಲ್ಲ ವಿಚಾರಗಳಿರೋದ್ರಿಂದ ನಾವು ಸೈನಿಕ ಸಾಧನೆ ಅಂತ ಬಂದಾಗ ಆ ಎಲ್ಲ ವಿಚಾರಗಳನ್ನು ಕೂಡ ನಾವು ಬರಿತಾ ಹೋಗಬೇಕು. ಇನ್ನು ನಾವು ನೋಡಿದರೆ ನೋಡಿ, ಸಾಹಿತ್ಯ ಕ್ಷೇತ್ರಕ್ಕೆ ಮೊಘಲರು ನೀಡಿದಂತಹ ಕೊಡುಗೆ. ಮೊಘಲರದ್ದು ಮೊಘಲರ ಪ್ರಶ್ನೆಯಲ್ಲಿದೆ ಸಾಹಿತ್ಯ ಕ್ಷೇತ್ರಕ್ಕೆ. ಸಾಹಿತ್ಯ ಅಂತ ಬಂದಾಗ ಅಲ್ಲಿ ಕಲೆ, ವಾಸ್ತುಶಿಲ್ಪ, ಬೆಳವಣಿಗೆ ಎಲ್ಲ ಬರ್ತದೆ ನೋಡಿ. ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ಮೊಘಲರ ಕಾಲದ ಸಾಹಿತ್ಯಕ್ಕೆ ಕ್ಷೇತ್ರಕ್ಕೆ ನೀಡಿರುವಂಥ ಕೊಡುಗೆ ಕೊಡುಗೆ ನೂರ ಇಪ್ಪತ್ತ ಮೂರು ಪುಟ ಸಂಖ್ಯೆ ತೆಗೆಯಿರಿ, ನೂರ ಇಪ್ಪತ್ತ ಮೂರು ನೋಡಿ. ಸಾಹಿತ್ಯಕ್ಕೆ ಕೊಡುಗೆ ಯಾವುದೆಲ್ಲ ಅದನ್ನೆಲ್ಲ ಕೂಡ ನಾವು ಬರಿತಾ ಹೋಗಬೇಕು. ಮೊಘಲರ ಕಾಲ ಇಲ್ಲಿಂದ ನಾವು ಓದ್ತಾ ಹೋಗಬೇಕು. ಪುಟ ಸಂಖ್ಯೆ ನೂರ ಇಪ್ಪತ್ತ್ನಾಲ್ಕರಿಂದ ಮೊಘಲರ ಕಾಲದ ಎಲ್ಲ ರೀತಿಯ ಒಂದು ಸಾಹಿತ್ಯದ ಬಗ್ಗೆ ಬರಿತಾ ಹೋಗಿದ್ದಾರೆ. ಅದರಲ್ಲಿ ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಯಾವ ಸಾಹಿತ್ಯಕ್ಕೆ ಯಾವ ರೀತಿಯ ಕೊಡುಗೆ ಕೊಟ್ಟಿದ್ದಾರೆ ಅದನ್ನೆಲ್ಲ ಬರಿತಾ ಹೋಗಬೇಕು. ಇದೆಲ್ಲ ಪಾಯಿಂಟ್ಸ್ ಆಗಿ ನೀವು ತಗೊಳ್ಳಿ. ಉರ್ದು, ಅರೇಬಿಕ್ ಸಾಹಿತ್ಯ, ಸಾಂಸ್ಕೃತ ಸಂಸ್ಕೃತ ಸಾಹಿತ್ಯ, ಪ್ರ ಪ್ರಾದೇಶಿಕ ಭಾಷೆಯ ಸಾಹಿತ್ಯ, ಇದೆಲ್ಲ ಕೂಡ ಅದರೊಳಗೆ ಬರುವಂಥ ವಿಚಾರ, ಅದನ್ನು ನೀವು ಬರ್ಕೊಳ್ಬೋದು. ಸಾಹಿತ್ಯ ಕ್ಷೇತ್ರಕ್ಕೆ ಮೊಘಲರು ನೀಡಿದಂತಹ ಕೊಡುಗೆಗಳು ಬೇರೆ ಬೇರೆ ಸಾಹಿತ್ಯಕ್ಕೆ ಅದನ್ನು ಬರಿತಾ ಹೋಗಬೇಕು. ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಅರೇಬಿಕ್ ಸಾಹಿತ್ಯ, ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ತಗೊಳ್ಳಿ. ಇನ್ನು ಸೂಫಿಸಮ್ನ ಉಗಮ ಮತ್ತು ಬೆಳವಣಿಗೆಯ ಕುರಿತು ಬರೆಯಿರಿ. ಸೂಫಿಸಮ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ಕೊಳ್ಬೇಕು ಎಲ್ಲಿ ಬಂದಿದೆ ಆ ವಿಚಾರವಾಗಿ, ಸೂಫಿ ಪಂಥ ಎಲ್ಲಿ ಬಂತು ಅಂತ ಹೇಳಿದರೆ ಘಟಕ ಹನ್ನೆರಡರಲ್ಲಿದೆ, ನೂರ ನಲವತ್ತ ಏಳು ನೂರ ನಲವತ್ತ ಏಳರಲ್ಲಿದೆ. ನಾವು ಈ ರೀತಿಯ ಪ್ರಶ್ನೆಗಳನ್ನು ಪುಸ್ತಕ ಇಡೀ ಹುಡುಕೋದ್ರಿಂದ ಆ ನಮಗೆ ಅದು ಸಿಗುವುದಿಲ್ಲ ಆ ಒಂದು ಉತ್ತರಗಳು. ನಾವೇನು ಮಾಡಬೇಕು ಅಂತ ಹೇಳಿದರೆ ಆರಂಭದಲ್ಲಿ ಅವರು ಕೊಟ್ಟಿದ್ದಾರಲ್ಲ ಬ್ಲಾಕ್ ಒಂದು ಎರಡು ಮೂರು ನಾಲ್ಕು ಅಂತ, ಆ ರೀತಿಯಾಗಿ ನಾವು ಅದನ್ನು ಹುಡುಕಿದರೆ ನಮಗೆ ಸುಲಭದಲ್ಲಿ ಹುಡುಕಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಇಲ್ಲಿ ಏನು ಕೊಟ್ಟಿದ್ದಾರೆ, ಸೂಫಿಸಮ್ ಉಗಮ ಮತ್ತು ಬೆಳವಣಿಗೆಯನ್ನು ವಿವರಿಸಿ. ಅದರ ಬೆಳವಣಿಗೆ ಮತ್ತು ಉಗಮ ಮತ್ತು ಬೆಳವಣಿಗೆ ನೋಡಿ ಇಲ್ಲಿದೆ. ಸೂಫಿ ಪಂಥದ ಉಗಮ ಮತ್ತು ಬೆಳವಣಿಗೆ ಹದಿನೈದು ಅಂಕದ ಪ್ರಶ್ನೆ. ಏನೆಲ್ಲ ಅದರ ಉಗಮ ಮತ್ತು ಬೆಳವಣಿಗೆ ಅವರು ಹೀಗೆ ನೇರವಾಗಿ ಕೊಟ್ಟಿದ್ದಾರೆ. ಅದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿಕೊಂಡು ಓದ್ಕೊಳ್ಬೇಕು. ಇನ್ನು ತತ್ವದ ಬಗ್ಗೆ ಕೂಡ ಒಟ್ಟಿಗೆ ಜೊತೆಯಾಗಿ ಬರೀತಾ ಹೋಗ್ಬೋದು. ಮಿಲಿಟರಿ ಸಾಧನೆ ಆಯಿತು, ಸೂಫಿ ಸಂಗಮ ಉಗಮ ಬೆಳ ಸಾಹಿತ್ಯ ಬೆಳವಣಿಗೆ, ಇಷ್ಟು ನಮಗೆ ಸಿಕ್ಕಿದರೆ ಸಾಕಾಗ್ತದೆ. ನೋಡಿ, ಅದರಲ್ಲಿ ಎರಡನ್ನು ಮಾತ್ರ ನಮಗೆ ಬರಲಿಕ್ಕೆ ಇರುವಂಥದ್ದು. ಇನ್ನು ಬ್ರಿಟಿಷರ ಭೂ ಕಂದಾಯದ ಸುಧಾರಣೆಗಳು, ಯಾವ ರೀತಿ ಅವರು ಕಂದಾಯದ ಸುಧಾರಣೆಗಳನ್ನೆಲ್ಲ ಮಾಡ್ತಾರೆ ಎನ್ನುವಂಥದ್ದು. ಬ್ರಿಟಿಷರ ನೋಡಿ ಇಲ್ಲಿ ಬ್ರಿಟಿಷರ ಒಗ್ಗೂಡುವಿಕೆ, ಬ್ರಿಟಿಷರ ಆಡಳಿತ ಸ್ವರೂಪ, ಬ್ರಿಟಿಷರ ಭೂ ಕಂದಾಯ ಇಲ್ಲಿದೆ ನೋಡಿ. ಬ್ರಿಟಿಷರ ಭೂ ಕಂದಾಯದ ನೀತಿ ಯಾವ ರೀತಿ ಸುಧಾರಣೆಯನ್ನು ಅವರು ಮಾಡಿದ್ದಾರೆ ಎನ್ನುವಂಥದ್ದು ಇದರಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿಕೊಂಡು ಪುಸ್ತಕದಲ್ಲಿರುವುದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಕೆಲವೊಂದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ. ಆ ಪಾಯಿಂಟ್ಸ್ಗೆ ನಿಮಗೆ ಏನೆಲ್ಲ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯವೋ ಅದೇ ರೀತಿಯಾಗಿ ಬರಿತಾ ಹೋಗಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇದರ ಸಂಪೂರ್ಣವಾದ ವಿಡಿಯೋಗಳು ಅಥವಾ ಕೆಲವೊಂದು ವಿವರಣೆಗಳನ್ನು ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ಅದನ್ನೆಲ್ಲವನ್ನು ಕೂಡ ಪ್ಲೇಲಿಸ್ಟಲ್ಲಿ ಹಾಕಿಟ್ಟಿದ್ದೇನೆ. ಆ ಪ್ಲೇಲಿಸ್ಟನ್ನು ನೋಡ್ಕೊಳ್ಳಿ. ನಿಮಗೆ ಸಮಯ ಇದ್ದಾಗ ಆ ಪ್ಲೇಲಿಸ್ಟನ್ನು ನೋಡಿಕೊಂಡು ಅದರಲ್ಲಿ ದ್ವಿತೀಯ ಬಿ ಇತಿಹಾಸದಲ್ಲಿರುವ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ಕೊಟ್ಟಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.